ಜಮಖಂಡಿ ನಗರದ ಬಸವ ಭವನದಲ್ಲಿ ಬಾಗಲಕೋಟೆ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಯಾದ ಶ್ರೀಮತಿ ಸಂಯುಕ್ತ ಎಸ್ ಪಾಟೀಲ್ ಅವರ ಚುನಾವಣಾ ಪ್ರಯುಕ್ತ ಜಮಖಂಡಿ ವಿಧಾನಸಭಾ ಮತಕ್ಷೇತ್ರದ ಕಾರ್ಯಕರ್ತರ ಸಮಾವೇಶ ಅದ್ದೂರಿಯಾಗಿ ಜರುಗಿದೆ. ಕಾರ್ಯಕ್ರಮದಲ್ಲಿ ಬಾಗಲಕೋಟೆ ಜಿಲ್ಲೆಯ ಉಸ್ತುವಾರಿ ಸಚಿವರು ಆರ್ಬಿ ತಿಮ್ಮಾಪುರ, ಸಚಿವರು ಶಿವಾನಂದ ಪಾಟೀಲ್, ಶಾಸಕರು ಜಿಟಿ ಪಾಟೀಲ್, ವಿಧಾನ ಪರಿಷತ್ ಸದಸ್ಯರು ಸುನಿಲ್ ಗೌಡ ಪಾಟೀಲ್, ಮಾಜಿ ಶಾಸಕರು ಆನಂದ್ ನ್ಯಾಮಗೌಡ, ಮಾಜಿ ವಿಧಾನ ಪರಿಷತ್ ಸದಸ್ಯರು, ಇನ್ನೂ ಹಲವು ಮುಖಂಡರು, ಸಾವಿರಾರು ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರ್ತಮಾನ ನ್ಯಾಮಗೌಡ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಜಮಖಂಡಿ, ಕಲ್ಲಪ್ಪ ಗಿರಡ್ಡಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಸಾವಳಗಿ. ವರದಿ ಭರತೇಶ್ ಪನಕನವರ, ಜಮಖಂಡಿ.
ಲೋಕಸಭೆ ಚುನಾವಣೆಯಲ್ಲಿ ನಾವು ಪಕ್ಷ ಎಷ್ಟೇ ಪ್ರಯತ್ನ ಮಾಡಿದ್ರು ನಮ್ಮ ಅಭ್ಯರ್ಥಿಯನ್ನ ಗೆಲ್ಲಿಸಲಿಕ್ಕೆ ಸಾಧ್ಯ ಆಗಲಿಲ್ಲ. ಆದರೆ ಇವತ್ತು ಒಂದು ಗಾಳಿ ಬೀಸ್ತಾ ಇದೆ ದೇಶದಲ್ಲಿ, ರಾಜ್ಯದಲ್ಲಿ. ಏನು 2014ರಲ್ಲಿ ಪ್ರಧಾನಿಗಳು ಗುಜರಾತ್ ಮಾಡೆಲ್ ಅಂತೇಳಿ ಇಡೀ ದೇಶ ತುಂಬಾ ಹೇಳ್ತಾ ಬಂದ್ರು. ಆದರೆ ಇಡೀ ದೇಶದ ಜನ ಇವತ್ತು ಆ ಗುಜರಾತ್ ಅನ್ನು ಮರ್ತಿದ್ದಾರೆ. ನಮ್ಮಲ್ಲಿ ನಿಮಗೆ ಗೊತ್ತಿದೆ, ಕರ್ನಾಟಕದಲ್ಲಿ ಕೂಡ ಬಿಜೆಪಿ ಎಂದೂ ತನ್ನ ಕಾಲ ಮೇಲೆ ಅಧಿಕಾರಕ್ಕೆ ಬಂದಿಲ್ಲ. ಅದು ಏನಾದರೂ ಎರಡು ಬಾರಿ ಅಧಿಕಾರಕ್ಕೆ ಬಂದಿದ್ರೆ ಹಿಂದಿನ ಬಾಗಿಲಿಂದಲೇ ಬಂದದ್ದು. ಮೊನ್ನೆ ಬಾರಿ ಅಂತೂ ನಮ್ಮ ಹಡದಿದ್ದ ಮಕ್ಕಳನ್ನ ತಗೊಂಡು ದತ್ತಕ್ ತಗೊಂಡು ಕೇಸಿನ ಸರ್ಕಾರ ಮಾಡ್ಯಾರ, ಇನ್ನು ಅವ್ರು ಸ್ವಂತ ಹಡದಿಲ್ಲ ಅಂತ ಹೇಳ್ಬೇಕಾಗ್ತದೆ. ಯಾಕೆಂದ್ರೆ ಜನ ಅಭಿಪ್ರಾಯ ಎಂದೂ ಕೂಡ ಕರ್ನಾಟಕದಲ್ಲಿ ಬಿಜೆಪಿ ಪರ ಇಲ್ಲ. ಇದನ್ನ ನೀವು ತಿಳ್ಕೊಳ್ಬೇಕು. ಇಷ್ಟೆಲ್ಲ ಇದ್ರೂ ನಾವು ಲೋಕಸಭೆಯನ್ನ ಸೋಲ್ಬಾರ್ದಿತ್ತು, ಆದ್ರೆ ಸೋಲ್ತಾ ಇದ್ದೀವಿ ಬಿಜಾಪುರದಲ್ಲಿ, ಬಾಗಲಕೋಟದಲ್ಲಿ. ಸೋಲ್ರು ತಪ್ಪಿಲ್ಲ, ಸೋಲು ಕೆಲವು ಸ್ವಾಭಾವಿಕ ರಾಜಕಾರಣದಲ್ಲಿ. ಆದ್ರೆ ಬಿಜಾಪುರ ಲೋಕಸಭಾ ಸದಸ್ಯರು 5 ಬಾರಿ ಗೆದ್ದಿದ್ದಾರೆ, ಬಾಗಲಕೋಟೆ ಲೋಕಸಭಾ ಸದಸ್ಯರು 4 ಬಾರಿ ಗೆದ್ದಿದ್ದಾರೆ. ನಿಮಗೆಲ್ಲ ಗೊತ್ತಿದೆ, ಲಗ್ನ ಆಗಿ ಕೆಲವರು ಒಂದೇ ವರ್ಷಗಳ ಮಕ್ಕಳು ನಡೀತಾರೆ.
ಇವರು 5 ವರ್ಷ ಅಧಿಕಾರ ಕೊಟ್ಟರು ಸಾಲಿಲ್ಲ, 10 ವರ್ಷ ಅಧಿಕಾರ ಕೊಟ್ಟರು ಸಾಲಿಲ್ಲ, 15 ವರ್ಷ ಕೊಟ್ಟರು. ನಮ್ಮ ಬಿಜಾಪುರದವನಂತೂ 25 ವರ್ಷ ಕೊಟ್ಟಾರ, ನೀವು 20 ವರ್ಷ ಕೊಟ್ಟಿರಿ.
ಈ ಸಂವಿಧಾನ ಮುಖಾಂತರ ಇಡೀ ಭಾರತ ದೇಶದಲ್ಲಿ, ಇಡೀ ಪ್ರಪಂಚದಲ್ಲಿ ಭಾರತ ದೇಶ ಶಕ್ತಿಶಾಲಿ ಪ್ರಚಂಡ ರಾಷ್ಟ್ರವಾಗಿ ಹೊರಹೋಗಲಿಕ್ಕೆ ಏನಾದರೂ ಅವಕಾಶಗಳಿದ್ದರೆ ಸಂವಿಧಾನದ ಮಾರ್ಗದರ್ಶನದಲ್ಲಿ ಸರ್ಕಾರಗಳು ನಡೆಸಿಕೊಂಡು ಬಂದಂತ ರೀತಿಯಿಂದ ಇವತ್ತು ಭಾರತ ದೇಶ ಶಕ್ತಿಶಾಲಿ ಬೃಹತ್ ರಾಷ್ಟ್ರವಾಗಿ ಪ್ರಚಂಡ ಶಕ್ತಿಯಾಗಿ ಇವತ್ತು ಹೊರಹೊಮ್ಮಿದೆ. ಆ ದೃಷ್ಟಿಯಿಂದ ಇವತ್ತು ಭಾರತೀಯ ಜನತಾ ಪಕ್ಷದವರು ಸಂವಿಧಾನ ಮೇಲೆ ಬಹಳ ಕಣ್ಣಿಟ್ಟಿದ್ದಾರೆ. ಇದನ್ನು ಯಾವಾಗ ಇದನ್ನು ತಿರುಚೇವು ಅನ್ನುವಂಥ ವಿಚಾರದಲ್ಲಿ ಅವರಿದ್ದಾರೆ. ಬಹಳ ಕಡೆ ಭಾರತೀಯ ಜನತಾ ಪಕ್ಷದ ನಾಯಕರು ನಾವು ಬಂದದ್ದ ಸಂವಿಧಾನ ತಿದ್ದುಪಡಿ ಮಾಡೋದು ನಮ್ದೇನು ಅಭ್ಯಂತರ ಇಲ್ಲ. ಸಂವಿಧಾನ ನೂರಾರು ಬಾರಿ ತಿದ್ದುಪಡಿ ಆಗಿದೆ. ಆದರೆ ಸಂವಿಧಾನದ ಮೂಲ ಸ್ವರೂಪ ಏನಿದೆ, ಆ ಮೂಲ ಸ್ವರೂಪಕ್ಕೆ ಧಕ್ಕೆ ಮಾಡಬಾರ್ದು ಅಂತ ಹೇಳಿ ಈ ದೇಶದ ಸರ್ವೋಚ್ಚ ನ್ಯಾಯಾಲಯ ಕೊಟ್ಟಂತ ನಿರ್ಣಯ. ಆ ನಿರ್ಣಯಕ್ಕೆ ವ್ಯತಿರಿಕ್ತವಾಗಿ ಇವತ್ತು ಸಂವಿಧಾನಕ್ಕೆ ಏನಾದರೂ ಧಕ್ಕೆ ಬಂದಿದೆ ಆದ್ರೆ ವಿಶ್ವದಲ್ಲಿ ದೊಡ್ಡದಾದಂತಹ ಈ ಬೃಹತ್ ದೇಶದ 135ಕ್ಕಿಂತ ಹೆಚ್ಚು.
ಇದು ನಡು ನಾ ತಗೊಳಕ್ ಹೋದಾಗ ಒಬ್ಬ ನಡುನೆ ಇರ್ತಿದ್ದ. ಅಣ್ಣ, ಇದು ಭಾಳ ಎಷ್ಟು ಚಲೋ ಐತಿ, ಇದು ಹೆಂಗೈತಿ ಅಂದ್ರೆ ನೋಡ್ಯಾರ ನೋಡ ಹಂಗೈತಿ, ಭಾಳ ಚಲೋ ಐತಿ. ಇದ ನನ್ನ ಹೆಗಲ ಮೇಲೆ ಬುತ್ತಿ ಐತಿ ನೋಡು, ಬುತ್ತಿ ಹಾನಿ ಮಾಡಿ ಹೇಳ್ತೀನಿ ಅಂತಿದ್ದ. ನಾನು ನಮ್ಮ ಅಪ್ಪಗೆ ನೀ ಅನ್ನ ಮುಟ್ಟಿ ಹೇಳ್ತಾನೆ ನೋಡು, ಹೋಗ್ತಪ್ಪ, ಅದೇನು ಚಲೋ ಐತತ್ತ, ಖರೆ ಐತೋ ಸುಳ್ಳು ಐತೋ ನೋಡತ್ತಾನೆ. ನಮ್ಮ ಅಪ್ಪ ಹೇಳಿ ನಾವು ಮೊದಲೆಲ್ಲ ಹೋಗಿ ತಗೊಂಡು ಬಂದು ಗೊತ್ತಿತ್ತು. ಏ ಮೀಡಿಯೇಟರ್ ಹೇಳ್ಕೊತ ಅಡ್ಡಾಡ್ತಾರಲ್ಲ, ನಿನಗೆ ಗೊತ್ತಾಗುದಿಲ್ಲ, ಅವ್ ಕಾಲ್ ಮಾರಿ ಏನ್ ಇಟ್ಕೊಂಡನು ಬುತ್ತತ್ತಾನು ತಮ್ಮ, ನೀ ಮಳ್ಳಾಗಬೇಡ ಅಂತೇಳಿ. ಹಂಗ ಈಗ ಹೇಳ್ಕೋತ ಅಡ್ಡಾಡೋರ್ದಾರ. ಅಣ್ಣ, ಇದು ಬುತ್ತಿ ಐತಿ, ಚಲೋ ಎತ್ತೈತಿ, ಇದನ್ನ ತಗೋ ಅಂತೇಳಿ ಏನ್ ಇಟ್ಕೊಂಡಾರ ಅವರು? ಸುಳ್ಳು ಹಾನಿ ಮಾಡ್ತಾರ, ಅದನ್ನ ನಂಬಬ್ಯಾಡ್ರಿ. 5 ವರ್ಷಕ್ಕೊಮ್ಮೆ ಬೇಕಾದಂಥವ್ರನ್ನ ತರಬೇಕಲ್ಲ.